ನೀವು ಅನ್ಕೂಲಾದಾಗ ಹಾಕೊಂಡ್ಬನ್ನಿ ನೋಡೋಣ ನಾನು ಅದು ಹೇಳಿದೆ ಸ್ವಲ್ಪ ಕಟ್ಟಿ ಆಮೇಲೆ ಇನ್ಸ್ಟಾಲ್ಮೆಂಟ್ ಕೊಡ್ತೀನಿ ಅಂತ ಅದೂ ಕಟ್ಟಲ್ಲ ಅಂದ್ರೆ ನಾನೇನ್ ಹೇಳ್ದೆ ಹೇಳಿ ನಿಮ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿ ಮಿಕ್ಕಿದ್ದಕ್ಕೆ ಎಂಬತ್ತು ಸಾವಿರ ರೂಪಾಯಿಗೆ ಹತ್ತು ಇನ್ಸ್ಟಾಲ್ಮೆಂಟ್ ಕೊಡ್ತೀನಿ ಹತ್ತತ್ತು ಸಾವಿರ ಅಂತ ಅದು ಕಟ್ಟಲಿಲ್ಲ ನೀವು ಇದು ಅಷ್ಟೆ ಧಾರವಾಡ ಆಯ್ತು ಧಾರವಾಡ ಆಯ್ತು ಕಲಬುರ್ಗಿ ವಾಪಸ್ ಬೆಂಗಳೂರು ಬಂತು ಇನ್ನೊಂದು ತಿಂಗ್ಳಾದರೆ ಎರಡು ತಿಂಗಳಾದ್ರೆ ಆಗಸ್ಟ್ ಬಂದೇ ಬಿಡುತ್ತೆ ಇಪ್ಪತ್ನಾಲ್ಕು ಆ ಏನಮ್ಮ ಸಾಲ ಮಂಟಪಿ ಎಲ್ಲಿಗೆ ಬಂತು ಟ್ರಯಲು ರಾಯಲ್ ಸ್ವಾಮಿ ಹದಿನೆಂಟಕ್ಕೆ ಸಿ ಡಬ್ಲ್ಯೂ ಒನ್ ಟು ಸಿಕ್ಸ್ ಬಂದಿದ್ರು ಆದ್ರೆ ಅವರು ಒಳಗಡೆ ಬರ್ದೇನೆ ಹಂಗೆ ಓಡ್ತೋದ್ರು ಸ್ವಾಮಿ ಯಾಕ್ರಿ ನೀವು ಭಯ ಪಡಿಸಿದ್ರೇನು ಇಲ್ಲ ಸರ್ ಒಳಗ್ ಬಂದ್ರೆ ನೋಡ್ಕೋತೀನಿ ಅಂತ ಇಲ್ಲ ಇಲ್ಲ ಅಲ್ಲ ಅದಕ್ಕೆ ಒಳಗ್ ಬಂದಿ ಅವರು ಆಗಿರಲ್ಲ ಪಿಪಿ ಪಿ ಅವರು ಪಾಸ್ ಓವರ್ ಮಾಡಿದ್ದಾರೆ ಸ್ವಾಮಿ ಹೊರಗಡೆ ಕುಂದ್ರಿಸಿದ್ದಾರೆ ಕಾಲ್ಔಟ್ ಮಾಡೋಷ್ಟಿಗೆ ಒಬ್ರು ಇಲ್ಲ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ ಏನೋ ವ್ಯವಸ್ಥೆ ಆಗಿದೆ ಹಂಗಾರ ಅರ್ಥ ಅದು ಗೊತ್ತಿಲ್ಲ ಸರ್ ಥ್ರೀ ನಾಟ್ ಟು ಮ್ಯಾಟರ್ ಅಲ್ವೇ ಇದು ಮತ್ತೆ ವಾಟ್ ಈಸ್ ದಿಸ್ ಮಿಸ್ಟರ್ ವೈ ಇಟ್ ಎಸ್ ನಾಟ್ ಬಿನ್ ಡನ್ ಇದು ಇಲ್ಲೇ ಮೇ ಹಾಲೆ ಬಹಳ ದೂರದ್ದೇನಲ್ಲ ಹಿಂಗ್ ಒಂದು ನೋಡಿದ್ರೆ ಹಂಗೆ ಕಾಣುತ್ತೆ ಮೇ ಹಾಲ್ ಈಗ ಯುಬಿ ಸಿಟಿ ಅಡ್ಡ ಇಲ್ಲದ್ರೆ ಮುಂಚೆ ಹಂಗೆ ಕಾಣೋದು ಹೈಕೋರ್ಟ್ ಮೇಲೆ ನಿಂತ್ಕೊಂಡ್ರೆ ಮೇ ಸೆಕ್ಷನ್ ವಾಟ್ ಇಸ್ ಹ್ಯಾಪನಿಂಗ್ ಐ ಡೋಂಟ್ ನೋ ತ್ರೀ ನಾಟ್ ಟು ಟ್ರಯಲ್ ನಲ್ಲಿ ಈ ತರ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ವಾಟ್ ಇಸ್ ಹ್ಯಾಪನಿಂಗ್ ನಿಮ್ಗೆ ಅಲ್ಲಿ ಯಾರು ಡೈರೆಕ್ಟರ್ ಪ್ರಾಸಿಕ್ಯೂಷನ್ ಏನ್ ಮಾಡ್ತಾ ಇದ್ದಾರೆ ಅಲ್ಲ ನಾನು ಟ್ರೈಲ್ ಕೊಡೋದು ಕೇಳ್ತೀನಿ ನೋಡಿ ಬಂದಿದಾರಂತೆ ವಿಚಾರಣೆಗೆ ಹೊರ್ಗಡೆ ಹೊರಗಡೆ ಅಂತ ಹೇಳ್ತಾರಂತೆ ಇಲ್ವೇ ಇಲ್ಲ ಅವ್ರೇನೋ ಸ್ವಲ್ಪ ಡ್ರಾಮಾ ಪ್ರಾಕ್ಟೀಸ್ ಮಾಡಿಸೋದಿತ್ತು ಪಿಪಿ ಅವರು ಸಪೋರ್ಟ್ ಮಾಡ್ತಾರೋ ಅಂತ ನೋಡೋಣ ಅಂತ ಎಲ್ಲ ಸಿ ಡಬ್ಲ್ಯೂ ಒನ್ ಟು ಸಿಕ್ಸ್ ಬಂದ್ರು ಕೂತ್ರು ಸೆಕೆಂಡ್ ಟೈಮ್ ಕಾಲ್ ಆಗೋ ಅಷ್ಟೊತ್ತಿಗೆ ಇಲ್ವೇ ಇಲ್ಲ ಒಟ್ಟೋಗಿದ್ದಾರೆ ಅಂತ ಏನ್ ಮಾಡಿದ್ದಾರೆ ಎನ್ ಬಿಡಬ್ಲ್ಯೂ ಮಾಡಿದ್ರು ಮಾಡಿದ್ರು Misconception. That is the only thing I say. not utterly if lordship kindly sees the FIR, the complaint, malad, which is lodged, kindly come to malad page 30, 30. Yes, sir. Please. Three zero. Three zero. Mm. Yes. Well, that's the complaint. Mm. Para two, I'll only read the relevant portion. She says. ಈ ಸಮಯದಲ್ಲಿ ಸೋ ಅನ್ಸು ನನ್ನನ್ನು ಮದುವೆಯಾಗುತ್ತೆ ನಂಬಿಕೆ ಬರುವಂತೆ ನನ್ನ ನಂಬಿಸಿ ನನ್ನ ಜೊತೆ ದೈಹಿಕ ಸಂಪರ್ಕ ನಡೆಸುವಂತೆ ಕೇಳಿಕೊಂಡನು ನನ್ನನ್ನು ಮದುವೆ ಆದಾಗ ನಂಬಿಸಿದ್ದರಿಂದ ನಾನು ಅವನ ಜೊತೆ ಸೋ ಅನ್ಸೋದಲ್ಲ ಒಪ್ಪಿಕೊಂಡೆನು ನಾನು ಆತನ ಜೊತೆ ದಿ ಎಫರ್ಟ್ಸ್ ಮೇಡ್ ಫಾರ್ ಟೇಕಿಂಗ್ ಮ್ಯಾರೇಜ್ ಫಾರ್ವರ್ಡ್ ಆರ್ ಇಶ್ಯೂ ಇರ್ವರ್ಡ್ ಫಾರ್ ಮ್ಯಾರೇಜ್ ದಟ್ ವಾಸ್ ರೈಟ್ ಕ್ವಶನ್ ಲಾರ್ಡ್ಶಿಪ್ ಕೈಂಡ್ಲಿ ಬಟ್ ಐ ಕಿಪ್ ರಿಕ್ವೆಸ್ಟಿಂಗ್ ಇಮ್ ಫಾರ್ ಮ್ಯಾರೇಜ್ ಹಿ ನೆವರ್ ಮೇಡ್ ಸಿಂಗಲ್ ಎಫರ್ಟ್ ಈ ನಾಟ್ ಇವನ್ ಕಮ್ ಟು ಮೈ ಹೌಸ್ ಇಡ್ ನಾಟ್ ಇವನ್ ಸ್ಪೀಕ್ ಟು ಮೈ ಪೇರೆಂಟ್ಸ್ ಏನು ಮಾಡಿಲ್ಲ ಒನ್ಲಿ ಥಿಂಗ್ ಹಿ ಕ್ಲಿಯರ್ಲಿ ಸೇಸ್ ಸಾರಿ I'm extremely sorry. She was 18 years on the day on which she entered into relationship. 18 years. Mm. Barely 18 years. Maybe we could only say that that kind of maturity that she did not have. about That's the consequences. right. Don't get into that. There, Thereafter, in various other cases, Lordship has observed there were attempts made because there was a problem of religion differentiation or caste differences where he could not come in. in the same religion, But no attempt was made whatsoever by this petitioner to at least convince her that, sorry, I wanted to marry you but my parents are reluctant to get me second in his own complaint which he gives against her he says i had no intention to marry it was only friendship where is that please we request lordship no page 53 no? 53 relevant portion 54 sorry 54 para 3 54 that during the course of our friendship, I casually informed her that I am getting married with my parents' choice, bride. At that time, she expressed her intention that she is intending to marry me. I advised her that I had no such intention since only friendship. Yes, one complaint. Our complaint here. But consent. But if this marriage, if you leave marriage, it hinges upon consensual. Consent. Now, the relationship which the petitioner and the second respondent entered between themselves was with, with regard to the, the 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 promise that he had made that i am going to marry you that is how we could have a relationship she was 18 years on the first when they don't go about 18 Please. years now when was this complaint made against uh, the complainant